Kolar ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಿಕ್ಕಟ್ಟು ಯಾವ ರೀತಿ ಇದೆ ಅನ್ನೋದು ಎಲ್ರಿಗೂ ಒಂದ್ ರೀತಿ ಓಪನ್ ಸೀಕ್ರೆಟ್ ಆಗಿರುವಂತದ್ದು. ಇಲ್ಲಿ ಅಸಮಾಧಾನಿತರನ್ನ ಸಮಾಧಾನ ಮಾಡೋದಕ್ಕೆ ಸಿಎಂ ಮತ್ತು ಡಿ ಸಿ ಎಂ ರವರು ಇಬ್ಬರು ಕೂಡ ಪ್ರಯತ್ನ ಪಡ್ತಾ ಇದ್ರು. ಆದ್ರೆ ತಮಗೆಲ್ಲ ಗೊತ್ತಿರಲಿ, ಇಲ್ಲಿ ಸಿಎಂ ಮತ್ತು ಡಿ ಸಿ ಎಂಗೂ ಕೂಡ ಬಣಗಳು ಹುಟ್ಕೊಂಡಿದೆ ಕೋಲಾರ ಕ್ಷೇತ್ರದಲ್ಲಿ. ಅಂದ್ರೆ ಸಿಎಂಗೆ ಒಪ್ಪಿಗೆ ಇರುವಂತಹ ಅಭ್ಯರ್ಥಿನ ಕಣಕ್ಕಿಳಿಸೋದಕ್ಕೆ ಡಿ ಸಿ ಎಂ ಅವರು ಒಪ್ಕೊಳ್ತಾ ಇಲ್ಲ, ಇತ್ತ ಕಡೆ ಡಿ ಸಿ ಎಂ ಅವರು ಒಪ್ಕೊಂಡಂತಹ ಅಭ್ಯರ್ಥಿನ ಸಿಎಂ ಅವರು ಮಂಜೂರು ಮಾಡ್ತಾ ಇಲ್ಲ. ಹೀಗಾಗಿ ಬಂಡಾಯದ ಬಾವುಟವನ್ನೇನೋ ಹಾರಿಸೋದನ್ನ ಅಲ್ಲಿ ಜನ ನಿಲ್ಲಿಸಿದ್ದಾರೆ. ಆದ್ರೆ ಇನ್ನೂ ಕೂಡ ಅಭ್ಯರ್ಥಿ ಯಾರು ಅನ್ನೋದು ಸೀಕ್ರೆಟ್ ಆಗಿ ಉಳಿದುಕೊಂಡಿದೆ ಅಥವಾ ಬಿಕ್ಕಟ್ಟಾಗಿ ಉಳಿದುಕೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. Muniyappa ನವರಿಗೆ ಟಿಕೆಟ್ ಅನ್ನ ಕೊಡೋದಕ್ಕೆ Siddaramaiah ಬಣ ಒಪ್ತಾ ಇಲ್ಲ, ಇನ್ನು ಹನುಮಂತಯ್ಯ ಅವರಿಗೆ ಟಿಕೆಟ್ ಕೊಡೋದಕ್ಕೆ ಡಿ ಸಿ ಎಂ ಅವರು ಒಪ್ಕೊಳ್ತಾ ಇಲ್ಲ. ಹೀಗಾಗಿ ಈ ಎರಡೂ ಬಣಗಳು ಕೂಡ ಒಂದ್ ರೀತಿ ಜಿದ್ದಾಜಿದ್ದಿಗೆ ಬಿದ್ದಿದೆ, ನಮ್ಗೆ ಕೊಡ್ಬೇಕು ಅಥವಾ ನಿಮ್ಗೆ ಕೊಡ್ಬೇಕು ಅಂತ. ಪಕ್ಷದೊಳಗಿನ ಬಣ ರಾಜಕೀಯ ಸದ್ಯದ ಮಟ್ಟಿಗೆ ತಣ್ಣಗಾಗ್ತಾ ತಣ್ಣಗಾಗೋ ರೀತಿಯಲ್ಲಿ ಕಾಣ್ತಾ ಇಲ್ಲ. ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಘೋಷಣೆ ವಿಚಾರ ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದ್ ರೀತಿ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. Kolar ಟಿಕೆಟ್ Muniyappa ಬಿಡ್ತಾ ಇಲ್ಲ, Ramesh kumar ಒಪ್ತಾ ಇಲ್ಲ. ಇಂದು ಕಾಂಗ್ರೆಸ್ ನಾಯಕರ ಕುರುಡುಮಲೆ ದೇಗುಲ ಭೇಟಿ ನಂತರ ಇದು ಈ ಒಂದು ವಿಚಾರ ಇತ್ಯರ್ಥ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಷ್ಟೇ.